ಹಾಯ್, ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಬೆಳಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಇವಾಗ. ಎಲ್ಲರೂ ಏನು ಮಾಡುತ್ತಿದ್ದಾರೆ ತೋರಿಸ್ತೀನಿ ಬನ್ನಿ. ಹಂಗೆ ಯಾಕೆ ಪುಟ್ಟ? ಹ್ಞೂ. ಏನ? ಹ್ಞೂ. ಹ್ಞೂ, ಏನು ಮಾಡತ್ತೀರಿ? ಹ್ಞೂ, ಜೋರ್ಸಿ ಹೇಳ ಕೇಸ್ವತ್ತ. ಬೆಂಡಿ ಗಿಡ ಅವು. ಹ್ಞೂ, ಯಾಕೆ ಕೇಳತ್ತೀರಿ ಅವನು? ಮತ್ತೆ ಹೊಳ್ಳಿ ಹಾಕೋದೈತಿ ಅಲ್ಲಿ. ಹ್ಞೂ, ಮತ್ತೆ ಹೊಳ್ಳಿ ಕಾಯಿಪಲ್ಲೆ ಹಾಕೋದೈತಿ. ನೋಡಿ, ಎಷ್ಟು ದೊಡ್ಡದಾಗೈತ್ರಿ ಬದನೆಕಾಯಿ. ಹ್ಞೂ, ಹುಳ ಅದು ಏನಾಗಿಲ್ಲಲ್ಲ? ಏನಾಗಿಲ್ಲ. ಹರಿಬೇಕಿದ್ದ ನೀನು. ಇದು ಒಂದ ಐತಿ, ಏನು ಮಾಡೋದು ಇದ್ರಲ್ಲಿ ಅಂಬಲ್ಲ. ಎಲ್ಲಿ? ಅದು ಇನ್ನೂ ಸಣ್ಣದೈತಪ್ಪ. ಹಾಂ, ದೊಡ್ಡದಾದ್ಮೇಲೆ ಅದನ್ನ ಹರಿದ. ಹ್ಞೂ, ಇದನ್ನ ಹರಿದು. ಹಾಂ ಹಾಂ. ಅಕ್ಕಿ ಹಸಿರು ಮಾಡಿ ಹಾಕ್ಬೇಕಂತ ರೆಡಿ ಮಾಡಿದನು. ಅಡ್ಗೆ ಮಾಡಕ್ಕೆ ಇಟ್ಟದನಲ್ಲಿ. ಅಡ್ಗೆ ಮಾಡ್ಕೊತ ಇವಾಗ ಇದನ್ನು ಹಸಿರು ಮಾಡೋದು. ಅಕ್ಕಿ ಎಲ್ಲ ಖಾಲಿ ಆಗ್ಯಾವು. ಇವನ್ನೆಲ್ಲ ಹಸಿರು ಮಾಡಿ ಇದ್ರಾಗ ಹಾಕ್ಬೇಕು ಇವಾಗ. ನೀನು ಸಂತಿ ಮಾಡ್ಕೊಂಬಂದದ್ದು ಅದನ್ನ ತೆಗೆದು ಇಡೋಕ್ಕಾಗಿಲ್ಲ, ಟೈಮ್ ಆಯಿತು. ಹಾಂ, ಹ್ಞೂ, ಸಂತಿನೂ ತೆಗೆದಿಡ್ಬೇಕು ಇವಾಗ. ಏನಪ್ಪ ಹಾಕ್ತೇನೆ ಗಪ್ಪ. ನಿನ್ನೆ ಬರ್ಬೇಕಾದ್ರೆ 7 ಆಗಿ ಹೋಗಿತ್ತು, ಟೈಮ್ ಆಯಿತು. ಬಂದು ಮತ್ತೆ ಅಡ್ಗೆ ಮಾಡಿ ಎಲ್ಲ ಮಾಡ್ಬೇಕಾದ್ರೆ ಟೈಮ್ ಆಯಿತು. ಅದಕ್ಕೆ ಇವಾಗ ಸಂತಿ ತೆಗೆದಿಡಬೇಕು, ಇದನ್ನು ಮಾಡ್ಬೇಕು ಇವಾಗ. ಇವನ್ನೆಲ್ಲ ಹಸನು ಮಾಡಿ ಸಂತಿ ತೆಗಿಬೇಕು. ಇದ್ರಾಗೇನು ಇದಕ್ಕೆ ಹಾಕೋದಲ್ಲಪ್ಪ, ಅತ್ರ ಚೀಲದಾಗೇನು ಇದಕ್ಕೆ ಹಾಕಿ ಹಸಿರು ಮಾಡಿ ಇದಕ್ಕೆ ಹಾಕೊಂಡು ಬಿಡು. ನಿಂದ ಚಿನ್ನ ನೀ. ಹಾಂ, ಬಿತ್ತು ಬೀಳ್ ಬಾ. ಅಕ್ಕೆಲ್ಲ ಹಸಿರು ಮಾಡಿ ಹಾಕಿ ನೋಡ್ರಿ. ಆಯಿತು, ದೋಸ್ ಎಷ್ಟು ದೋಸ್ ಇತ್ತು. ಒಮ್ಮೆ ಹಸಿರು ಮಾಡಿಟ್ರೆ ಏನಾಕತ್ತಿ, ಬೇಕಾದಾಗ ಹಾಕೋ ನೋಡ. ಕೈ ಹಾಕೋಂಗಿಲ್ಲ ನೋಡ್ರಿ. ನೀನ ಕೈ ಹಾಕೊಂಡ್ಕೊಂಡಾಕೆ ಅದ್ರಾಗ. ಹ್ಞೂ, ಹಿಂಗೆ ಹಸಿರು ಮಾಡಿ ಇಟ್ಟಿದ್ದಕ್ಕೂ ಬೇಗ ಮಾಡ್ಬೇಕಾರೆ ಬಡ ಬಡ ತೊಳೆದು ಬಿಟ್ಟು ಹಾಕಕ್ಕೆ ಬರ್ತೈತಿ. ಮತ್ತೆಲ್ಲ ಅಂದ್ರೆ ಹಸಿರು ಮಾಡಿ ಹಾಕೋತ ಕುಂಡ್ರಬೇಕಾಕತಿ. ಒಂದೊಂದು ಸಲ ಟೈಮ್ ಇರಂಗಿಲ್ಲ, ಒಂದೊಂದು ಸಲ ಎಲ್ಯಾರು ಹೋಗ್ಬೇಕಾಗಿರ್ತೈತಿ. ಹಾಗಾಗಿ ಹಿಂಗೆ ಹಸಿರು ಮಾಡಿಟ್ರೆ ಯಾವುದು ನಿಗ್ರ ಇರಲ್ಲ, ಟೆನ್ಷನ್ ಇರಲ್ಲ. ಅದಕ್ಕೆ ಈ ಥರ ಮಾಡಿಟ್ಟಿದ್ದೀನಿ.
ಇವಾಗ ಸಂತಿ ತೆಗಿಬೇಕು ಇದನ್ನು. ಏನೇನು ಸಂತಿ ಇದೆ ಅಂತ ನೋಡೋಣ ಬನ್ನಿ. ನಿನ್ನೆ ಸಂತ್ಯಾಗ ಗದ್ದಲ ಭಾಳ ಇತ್ತಪ್ಪ, ಕಾಲಿಡಕ್ಕೂ ಜಾಗ ಇದ್ದಿರ್ಕಿಲ್ಲ ನಿನ್ನೆ, ಅಷ್ಟೊಂದು ಜನ ಇದ್ದರು. ಓಕೆ, ಅದಕ್ಕೆ ಏನು ಸುಮ್ಮನೆ ಮೇಲೆ ಮೇಲೆ ತೊಗೊಂಬಂದಿರೋದು. ಅದು ಇಷ್ಟು ತರಬೇಕಾದ್ರೆ ಎಷ್ಟೊಂದು ಟೈಮ್ ಆಯ್ತು. ಏನೇನು ಸಂತಿ ಇದೆ ಅಂತ ನೋಡೋಣ. ಮೊದಲು ಎಲ್ಲ ತೆಗೆದ್ಬಿಟ್ಟು ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ. ಒಂದು ರೌಂಡ್ ತೋರಿಸ್ಕೊಂಡು ಬರ್ತೀನಿ. ಇವು ಜವಾರಿ ಅವರಿಕಾಯಿ, ಅಲ್ಲ ಟಮಾಟಿ, ಮತ್ತೆ ಒಂದು ಒಲೆ ಮೇಲೆ ಇಡಕ್ಕೆ ಇದನ್ನ ತೊಗೊಂಬಂದು ಹಂಚು ಅಂದ್ರೆ ಅದು ಬಾದಾಗಕತ್ತೈತಿ, ಇನ್ನೊಂದು ಸ್ವಲ್ಪ ಆದ್ರೆ ಬಾದಾಗಿ ಬಿಡ್ತೈತೆ ಅವು. ಅದಕ್ಕೆ ಇದೊಂದು ತೊಗೊಂಬಂದು, ಇದೊಂದು ಚಾಣಿಗೆ, ಚಮಚೆ, ಬಾಳೆಹಣ್ಣು ಇಷ್ಟು ತಿನ್ನೋದಕ್ಕೆ. ಇದು ಸಕ್ಕರೆ, ತುಪ್ಪ, ಪಲ್ಯ, ಮೆಂತ್ಯ ಪಲ್ಯ, ಅದು ಕೊತ್ತಂಬರಿ, ಇದು ಕಡ್ಲೆ ಪಲ್ಯ. ಓಪ ಇಷ್ಟೇ. ಇದೊಂದು ಚಾಪಿ, ಅದನ್ನ ಹೇಳ್ದೆ ಮರ್ತನ. ಇದೊಂದು ಚಾಪಿ ತೊಗೊಂಬಂದೀವಿ. ನಮ್ಮ ಚಾಪಿ ಒಂಚೂರು ಹರಿದಿದೆ ಅದು, ಅದಕ್ಕೆ ಇದೊಂದು ಚಾಪಿ ತೊಗೊಂಬಂದಿದ್ದೀವಿ. ಮತ್ತೇನು ಹುಡುಗರಿಗೆ ಅರ್ಬಿ ತೊಗೊಂಬಂದದೊಂದು ದಿನ ಹಾಕೋದಕ್ಕಂತ. ಪಾಪ ಅವ್ರಿಗೆ ಸದ್ಯದಾಗ ತೊಗೊಂಡೇ ಬಂದಿರ್ಕಿಲ್ಲ ನಾನು, ಹಾಕೊಂಡಿದ್ದು ನಾ ಹಾಕತ್ತಿದ್ನಿ. ಅದಕ್ಕೆ ಒಂದು ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ರೀ ಯಾವ ಥರ ಅದಾವತ್ತ. ಈ ಥರ ಅದಾವ, ಚೆನ್ನಾಗಿದಾವೆ ಮಾತ್ರ, ಕ್ವಾಲಿಟಿ ಭಾರಿ ಇದಾವೆ. ಈ ಥರ ಗೆರಿಗೆ ಗೆರಿಗೆ ಇದೆ, ಈ ಥರ ಅದಾವೆ. ದಿನ ಹಾಕ್ಬೇಕಂತ ಹಾಕೋದಕ್ಕೆ ತೊಗೊಂಬಂದಿದ್ದೀನಿ. ಇಬ್ಬರಿಗೂ ಎರಡೆರಡು ತೊಗೊಂಬಂದಿದ್ದೀನಿ. ಇವೆರಡು, ಅವೆರಡು, ಮತ್ತು ಸೇಮ್ ಕ್ವಾಲಿಟಿ ಇಬ್ಬರಿಗೂ. ಮತ್ತು ಶಾರ್ಟ್ಸ್ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ. ಈ ಥರ ಶಾರ್ಟ್ಸ್ ತಂದಿದ್ದೀನಿ ಈ ಸಲ. ಪಾಪ ಮಕ್ಕಳು ಸದ್ಯದಾಗ ಒಟ್ಟು ಅರ್ಬಿನ ತೊಗೊಂಬಂದಿರ್ಕಿಲ್ಲ ಅವ್ರಿಗೆ ನಾನು ದಿನ ಹಾಕೊಳ್ಳೋಕ್ಕೆ ಈ ಥರ ತೊಗೊಂಬಂದಿದ್ದೀನಿ. ಇನ್ನೂ ಸಂತೆ ಮಾಡ್ಕೊಂಬರ್ಬೇಕಾಗಿತ್ತು, ಆದ್ರೆ ಜನ ಜಾಸ್ತಿ ಇದ್ದರು ಗೈಸ್, ಭಾಳ ಜನ, ಕಾಲಿಡಕ್ಕೆ ಜಾಗ ಇದ್ದಿರ್ಕಿಲ್ಲ ಅಲ್ಲಿ. ಹೇಳ್ಬೇಕಂದ್ರೆ ಅಷ್ಟು ಹೋಗಿರೋದು 5 ಗಂಟೆಗೆ, ಆದ್ರೆ ಜನ ಮಾತ್ರ ಫುಲ್ ಜಾಸ್ತಿನೇ ಇದ್ದರು. ಎಷ್ಟು ಅದಾವ ಅಂದ್ರೆ 6 ಅದಾವನ, 6 ಅದಾವ. ಇನ್ನೊಂದು 2-3 ತಿಂಗಳು ಅದೇ ಥರನ ಜನ ಇರ್ತಾರೆ ಸಂತ್ಯಾಗ. ಈಗ ಇಟಂಗಿ ಸೀಸನ್ ಚಾಲು ಆಗಿದೆಯಲ್ಲ, ಇವಾಗ ಇಟಂಗಿ ಬಡಿ ಮಂದಿ ಜನ ಅವರೆಲ್ಲರೂ ಜಾಸ್ತಿ ಸಂತ್ಯಾಗ. ಅದ ದಿವಸ ಸಾಕು, ಇದು ಸಂತೆ ದಿವ್ಸನ ಭಾಳ ಮಂದಿ ಇರ್ತಾರೆ, ಎಲ್ಲರೂ ಸಂತೆ ಮಾಡಕ್ಕೆ ಬಂದಿರ್ತಾರೆ. ಹಂಗಾಗಿ ಕಾಲಿಡಕ್ಕೆ ಜಾಗನ ಇದ್ದಿರ್ಕಿಲ್ಲ. ಅಷ್ಟೇ, ಎಷ್ಟು ಬೇಕು ಅಷ್ಟು ತೊಗೊಂಬಂದಿದ್ದೀವಿ ಇವಾಗ. ಇದನ್ನ ಎಷ್ಟು ತರ್ಬೇಕಾದ್ರೆ 2 ತಾಸು ಟೈಮ್ ತೊಗೊಂತ ಅಲ್ಲಿ ಸಂತ್ಯಾಗ. ಇವ್ರು ನೋಡಿ, ಅದೇನು ಹಚ್ಚೈತಿ ಟಮಾಟಿಕಾಯಿ ಬೀಜ. ಎಲ್ಲಿ ಐತಿ ನಿನಗಿದ?
ಇವು ಜವಾರಿ ಬಾಳೆಹಣ್ಣು, ಚಾಪುಡಿ ಇಷ್ಟೇ. ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಬೇಕಂತ ಇಷ್ಟೆಲ್ಲ ತೊಗೊಂಬಂದಿದ್ದನು. ಬಿತ್ತ ಬಿತ್ತ ನಾ ಹಾಕಿಡತ್ತನ ಗೈಸ್ ಹಿಂಗ. ಅವಳು ಹಾಕತ್ತಾಳ ಆಗಿಂದ್ರ. ಏನು ಮಾಡ್ತೀನಿ ಅದನ್ನ ಮಾಡ್ತಾಳೆ ನನ್ನ ಮಗಳು. ಒಟ್ನಾಗ ನನ್ಗೆ ಹೆಲ್ಪ್ ಮಾಡ್ತಿರ್ಬೇಕಲ್ಲ ನಮ್ಮ. ನಾ ತೊಗೊಂಗಿಲ್ಲ. ಹ್ಞೂ, ಆಯ್ತಪ್ಪ, ಹೋಗ್ತದ. ಹಾಕಿ ಅದು ಬಿಡ ಅದು. ಇವು ಸಣ್ಣ ಸಣ್ಣದ.
ಸಣ್ಣ ಸಣ್ಣದಾತೇನೆ ಅವು.
ಸಣ್ಣ ಸಣ್ಣದ ಐಡಿಯಾ ಬಡ್ನ ತಗೋ ಹೇಳು. ನೀನು ಓಕೆ ಸಾಲಿಗೆ ನಾ ಕರ್ಕೋದಲ್ವ ಅವ್ರ. ನೀ ಸಣ್ಣಕ್ಕಿದೆ ಅತ್ ಕರ್ಕೋದಲ್ಲ. ಹ್ಞೂ ಬಿಡ್ರ. ಇಲ್ಲ, ನಾವು ಆಯಿ ಮನೆಗೆ ಹೋಗೋಣ ಮದ. ಆಯಿ ಮನೆಗೆ ಹೋಗೋಣ, ಆಯಿ ಮನೆಗೆ ಹೋಗೋಣ, ಆಯಿ ಮನೆಗೆ ಹೋಗೋಣ, ನಾವು ಆಯಿ ಮನೆಗೆ ಹೋಗೋಣ ನಂಚಿನ. ಇಲ್ಲ ಇಲ್ಲ. ಮನೆಗೆ ಎಲ್ಲಾರು ಊಟ ಮಾಡೋಣ. ಕಡ್ಲಿ ಪಲ್ಯ ಮಾಡೀನಿ, ರೊಟ್ಟಿ ಐತಿ, ಕಬಾಬ. ಎಲ್ಲಾರು ಊಟ ಮಾಡೋಣ ಬನ್ನಿ ಗೈಸ್. ಇದನ್ನೆಲ್ಲ ಸ್ವಚ್ಛ ಮಾಡಿದಾರೆ. ಇವಾಗ ನೀರು ಬಿಟ್ಟಿದ್ದಾನೆ, ಇದೆಲ್ಲ ನೆನಿಲಿ ಅಂತ. ಏನಾದರೂ ಹಾಕ್ಬೇಕು ಇದಕ್ಕೆ, ಅದಕ್ಕೆ ನೀರು ಬಿಟ್ಟಿದ್ದೀನಿ. ಮೊನ್ನೆಲ್ಲ ರಿಪ್ ಫುಲ್ ಹಿಡ್ದೈತಿದ, ಹಾಕಿರೂ ನಾಟಂಗಿಲ್ಲ. ಮತ್ತು ಅದಕ್ಕೋಸ್ಕರ ನೀರು ಬಿಟ್ಟಿದ್ದೀನಿ. ಚೂರು ನೆನ್ಕೊಲಿ ಅದೆಲ್ಲ. ಇವಾಗ ಹೆಂಗೆ ಕಾಣಕೈತಿ ನೋಡ್ರಿ ಇದೆಲ್ಲ ಈ ಥರ. ಆಯಿ, ನಾ ವಿಡಿಯೋ ಚಾಲೂ ಮಾಡಿದನ ಗೊತ್ತೈತಿ ನಿಂಗ? ತಾಕೊಂಡು ತಿನ್ನಕ್ಕೆ ಕೊಟ್ಟೇನಲ್ಲ, ತಾಕೊಂಡು ತಾಕೊಂಡು. ನಿಮ್ಗೆ ಹೇಳತ್ತೇನ್ರಿ ಸರ, ತಾಕೊಂಡು ತಿನ್ನಕ್ಕೆ ಕೊಡು, ತಿನ್ನಕ್ಕೆ ಕೊಡು ಅವ್ರಿಗೂ. ಇಲ್ಲ ಪಾಪ.
ತಿನ್ಬರ್ರಿ ಅನ್ನ ಅಂತೀಯ. ಮಾಮುಂಡಿ ಮಾಮುಂಡಿ. ಹ್ಞೂ, ಮಮ್ಮಿ ಎಲ್ದಾಳು? ಮಮ್ಮಿ ಎಲ್ದಾಳು? ಹ್ಞೂ, ಎಲ್ಲಿ ಎಲ್ಲಿ ಅಲ್ದಾಳು ನಿಮ್ಮ ಮಮ್ಮಿ? ಹೋಗ್ ನೀ, ಹೋಗ್ ಹೋಗ್ ನಿಮ್ಮ ಮಮ್ಮಿ ತೆಕ್. ಮಧು, ಹೋಗ್ ನಿಮ್ಮ ಮಮ್ಮಿ ತೆಕ್. ಎಲ್ದಾಳ ನಿಮ್ಮ ಮಮ್ಮಿ? ಹ್ಞೂ, ನಿಮ್ಮ ಪಾಪ ಎಲ್ದಾನು? ನಿಮ್ಮ ಪಪ್ಪ ಎಲ್ಲಿ? ನಿಮ್ಮ ಪಪ್ಪಾರ ಗೊತ್ತೈತಿ ನಿನಗೆ? ಹಾಂ, ಅಲ್ಲ, ನಿಮ್ಮ ಮಮ್ಮಿಯಾರ ಗೊತ್ತಿಲ್ಲ ನಿನಗಲ್ಲ? ಹಾಂ, ಗೊತ್ತಿಲ್ಲ ನಿಂಗ? ನಡಿ ನೀ, ಇಳಿ ತಳಗಿಳಿ, ಇಳಿ ತಳಗಿಳಿ ನೀ, ಹೋಗ್ ನಡಿ ಹೋಗ್. ಹಲೋ, ಎಕ್ಸ್ಕ್ಯೂಸ್ ಮೀ, ಅದು ನಂದ ಈಡ.
ಬಾರ ಹುಲಿ, ನಿಂತ್ಕೊಂಬ ಹುಲಿ, ಬಾರ
ಹಲೋ, ನಾ ಅದನ್ನ ತಗೊಂಡು ಹೋಗತ್ತೆ ಹೇಳಿಲ್ಲ ಮದ.
ಬಾರ ಹುಲಿ ನೀನ.
ಹಲೋ ಮೇಡಮ್, ನಿಮ್ಗೆ ಅದನ್ನ ತಗೊಂಡು ಹೋಗತ್ತೆ ಹೇಳಿಲ್ಲ ನಾ, ಹಂಗ ಹೋಗತ್ತೆ ಹೇಳಿದೀನಿ ಸರ.
ಬರ್ರಿ ಬರ್ರಿ ಸರ. ಐಸ.
ಮದ ಮದ, ಹಲೋ ಗುಂಡ ಮದ, ನಾನು ನಿನಗೆ ಅಟ್ಟ ಹೋಗದೇನಿ.
ಹ್ಮ್
ಹಾಂ,
ಹ್ಮ್ ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು.
ನಾ ತಿನ್ನಕ್ಕೆ ತೊಗೊಂಬಂದಿದ್ದನ್ನು ತೊಗೊಂಡು ಹೋಗತ್ತೆ ಹೇಳಿದನು. ಹ್ಞೂ, ಅಲ್ಲ, ಇಲ್ಲ, ನಾ ಹೇಳಿಲ್ಲ. ಹ್ಞೂ, ಅದು ಗೊತ್ತೈತಿ, ಅದೊಂದ ಗೊತ್ತೈತಿ. ನಿಮ್ಮ ಮಮ್ಮಿ ಎಲ್ದಾಳ ಗೊತ್ತೈತಿ ಮದ? ನಿಮ್ಮ ಆಯಿ ಎಲ್ದಾಳ? ಆಯಿ ಎಲ್ದಾಳ ನಿಮ್ಮ ಆಯಿ? ಜ ಮಧು ನಂಗ ಓಕೆ ತರೋ, ಅವನು ತರೋ, ಅವನು ತಂಬ, ನಂದದ ತಂಬ. ಇಡ್ರಿ ಸರ, ನಂದಲ್ಲ ಇದ? ಹ್ಞೂ, ನಂದಿದ. ನಾ ತಿನ್ನಾಕಿದನಲ್ಲ ನಿಂಗೆ ನೀ ಎಲ್ಲಿ ಹೋಗಿ ಕೊಡತ್ತಿ ಮತ್ತು ಅದನ್ನ ನಂದ? ಪಪ್ಪಾಗ ನಾ ತೊಗೊಂಬಂದಿಲ್ಲ, ಪಪ್ಪಾಗ ತಂದ ನೀನು ಅದನ್ನ? ನೀ ಯಾರ್ಯಾರು?
ಅಕ್ಕ ಬಂದ್ಲು. ಬಾಯ್ ಒರ್ಸ್ಕೊರಪ್ಪ, ನೀ ಬಾಯ್ ಒರ್ಸ್ಕೊರು. ನಿಂಗೆ ಹೆಂಗೆ ಒರ್ಸ್ಕೋತಿ ನೋಡೋಣ, ಒರ್ಸ್ಕೋ. ಓ ಓ ಸೂಪರ್. ಹೋಗಿ ಅಲ್ಲಲ್ಲ ಮತ್ತಪ್ಪ, ಒರ್ಸ್ಕೋ ಇನ್ನಟ್ ಬರ್ತೈತಿಯಾ? ಹ್ಞೂ, ನಂಗ ನಂಗ ವಾವ್. ನಂಗೆ ಸಾಕ, ನಂಗೆ ಬಾಯ್ ತಿಂತು. ಪಪ್ಪ ಕೊಡು, ಪಪ್ಪ ಕೊಡು. ಕೊಟ್ರಿ. ಇನ್ನು ತಿನ್ನು. ಹ್ಞೂ, ಸಾಕು. ಸಾಕ. ಮಾತ್ರ ಮಾ ಮಾತ್ರ. ಅಯ್ಯಯ್ಯ, ನಡಿ ತೊಂಬರ್ನು. ಏನು ಹೇಳತ್ತೀಪ್ಪ, ಏನು ಹೇಳತ್ತೀರಿ ನೀವು ಶರ? ಹಾಂ ಹಾಂ ಹ್ಞೂ, ಅಯ್ಯಪ್ಪ, ಬಾಯ ವಾಜ. ಓಯಪ್ಪ, ಚಿನ್ನ ತಗೊಂಬಂದಿಮ್ಮ. ನೀ ಕುಡಿ, ನೀ ಕುಡಿ ಮೊದಲು. ಹಾಂ ಮೇಡಮ, ನೀರು ನನಗೆ ತಗೊಂಬ ಅಂದನ್ಯ. ಬೆಲೆನೇ ಎಲ್ಲೇನು ಮಧು ನಮಗೆ?
ಮಮ್ಮಿ ಕೊಡು ಮಮ್ಮಿ.
ಹ್ಞೂ, ನಮಗೆ ಬೆಲೆನೇ ಇಲ್ಲ. ನೀರು ನಾ ತೊಂಬ ಅಂತ ಹೇಳಿದನ. ಹಾಂ, ಹೋಗಿ ಸಾಕು, ಹೋಗಿ ಸಾಕು ಸಾಕು, ಹೋಗಿ. ನಡ್ರಿ ಸರ್, ನಡ್ರಿ. ದಬ್ಬಕ್ ಬಾ, ಅಲ್ಲೇ ದಬ್ಬಕ್ ಬಾ, ಸಾಕು ಮಾ. ಹಾಂ, ದಬ್ಬಾಕಿದ್ಯಾ? ಬಾ ಇನ್ನು. ಹಾಂ, ಬಾ ಬಾ, ಬಾರ ಜಿಂಗ್ರಿ ಬಾರೋ. ನೀರು ನಂಗೆ ತೊಂಬ ಅಂತ ಹೇಳ್ರ ಮೊದಲು ಹೋಗ್ಯಾರ ಅಪ್ಪ ಕೊಡ್ತಾ. ಬೆಲೆನೇ ಇಲ್ಲ ನಮಗ, ಬೆಲೆನೇ ಇಲ್ಲ, ಬೆಲೆನೇ ಇಲ್ಲ ನಮಗ. ನೀರು ಯಾರು ತೊಂಬ ಅಂತ ಹೇಳಿದಾರ? ನಾ ಹೇಳಿದ್ದೇನೆ, ಹೇಳಿದ್ದೇನಲ್ಲ, ನಾ ಹೇಳಿದ್ದೇನಲ್ಲ.
ಯಾರು ಹೇಳಿದಾರಮ್ಮ? ನಾ ಹೇಳಿದನು. ಎಲ್ಲ ಮಾಡುದ್ ನಾ, ಆದ್ರೆ ನಾನಾ ನೆನಪಿಲ್ಲ, ನಾನಾ ಗೊತ್ತಿಲ್ಲ. ಜಿಂಗ್ರಿ ನಾ ಹೊಕ್ಕನ್ ತಾಟ, ನಾ ಊರಿಗೆ ಹೊಕ್ಕನ್, ನಮ್ಮ ಊರಿಗೆ. ಎಲ್ಲ ಇಲ್ಲೇ ಇರ. ನಾ ನಿಮ್ಮ ಅಯ್ಯು ತೆಕ್ ಹೊಕ್ಕು, ನಾ ನಮ್ಮ ಅವ್ವ ತೆಕ್. ಇಲ್ಲೇ ನಿಮ್ಮ ಪಪ್ಪದಲ್ಲ, ಇಲ್ಲೇ ಇರ್ನಿ. ಊರು ಬಾಗಲ್ ಕಾಣ್ದಾರ್ಕಿಂತ ಕಾಣತೈತಿ. ಬಾಯ್. ಸಾಕ ಸಾಕ, ಹೋಗೋಣ ಹೋಗೋಣ, ಬಾ ಬಾ. ಐ ಮುಂಚೆ ಐ ಮನೆಗೆ ಹೋಗುಣ ಚಿನ್ನ, ಐತೆಕ್ ಹೋಗುಣ. ಎಲ್ಲಿಯ ಐ ಮನಿ? ಎಲ್ಲೈತಿ? ಅಲ್ಲೈತಿ ಐ ಮನಿನ? ಎಲ್ಲಿ ಐ ಮನಿ? ಎಲ್ಲಿ ಹೇಳ್ರಿ ಸರ? ಅಲ್ಲಿ ನಂಗೊಂದು ಪಾ ಕೊಡು. ಅಕ್ಕ ಬಂದ ನೋಡು, ಹೋಗುಣ ಊರಿಗೆ. ಅಕ್ಕಂತ ಹೋಗುಣ. ಅಕ್ಕನ್ ಬಂದೆ ನೋಡು, ಐ ಮನಿಗೆ ಹೋಗುಣ. ನೀನು ಬರಕ್ಕ. ಹಾ, ಎಲ್ಲ ಹೋತ್. ನೋಡಿ ಗಾಯ್ಸ್, ನನ್ನ ಹೆಂಗ್ ನೋಡ್ತಿದ್ದಾಳೆ ಈಕಿ. ಯಪ್ಪ ಕೂದಲ. ಸರಿ ಗುಂಡ ಮದ. ಮದು ಮತ್ತ ಅಲ್ಲಿಗೆ ಹೋದಿ ಮದ. ಒಟ್ಟ ಯಾರನ್ನೂ ಮಲ್ಕೊ ಕೊಡ್ಬೇಡ ಮದು. ನೀ ನಿದ್ದೆ ಮಾಡಿ ಎದ್ದಿಲ್ಲ, ಅದಕ್ಕ ಈಗ ಯಾರನ್ನೂ ಮನ್ಕೋ ಕೊಡಂಗಿಲ್ಲ. ನಿನ್ ಜೋಡೆ ಎಲ್ಲಾರು ಆಡ್ಬೇಕ ಮದ. ನಿನ್ ಜೋಡೆ ಎಲ್ಲಾರು ಎಚ್ಚರ ಇರ್ಬೇಕಲ್ಲ. ಏನ್ ಹುಯಿ ಏನ್ ಹುಯಿ ಏನ್ ಹುಯಿ ಏನ್ ಹುಯಿ ಏನ್ ಹುಯಿ ಏನ್ ಹುಯಿ? ಅಲ್ಲಿ ಹೋಗ್ಕೋ, ಅಲ್ಲಿ ನಿಮ್ಮ ಪಪ್ಪನ ಮೇಲೆ ಹತ್ತಿ ತುಳಿ, ಹತ್ತಿ ತುಳಿ. ಹಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಹಾಯ್ ಅಲ್ಲ, ಬಾಯ್ ಮಾಡ್ರಿ ಈ ಸರ. ಯಾವಾಗ ಬಾಯ್ ಹಚ್ಚಿ? ಇನ್ನ ಬಾಯ್ ಹೇಳೋದಿಲ್ಲ ಆಕಿ. ಇನ್ನ ವಿಡಿಯೋ ಮುನ್ನ ಮುಗ್ಸೋಂಗಿಲ್ಲ ಗಾಯ್ಸ, ವಿಡಿಯೋ ಮುಗ್ಸೋಂಗಿಲ್ಲ. ಒಟ್ಟಿಕ್ಕಿನ ಸೋಗುಗಳ ನೋಡ್ದ. ವಾ ಕಡಳು, ಯಪ್ಪ ಕಡಳು, ಕಾಲು ನುಸಕೈತು. ಹಲ್ ನಿನ್ನೂ ಅದಾವನ?
ಚಿನ್ನ ಅಲ್ಲಿ ನಿನ್ನೂ ಅದಾವು ಏನಿ ಹಾತ್ ನಂಗವ್ವ. ಅಲ್ಲಿ ಹೋಗಿ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ ಏನೋ ಮಾಡ್ತಾರ ನೋಡಿ ಬರೋದು.
ಹ್ಞೂ.
ನಾವು ಅವ್ರಿಗೆ ಕಸುಲಾತು ಗೈಸ್. ನಮ್ಮದು ಎಂಟರ್ಟೈನ್ಮೆಂಟ್ ಮಾಡತ್ತಾಳ ನಮಗೆ, ಹಾಡ ಹಾಡತ್ತ. ಏನು ಹಾಡ ಮದು? ಹ್ಞೂ, ಓ ಭಾರಿ ಹಾಡುವ, ಸೂಪರ್. ನೀನ ಸೃಷ್ಟಿ ಮಾಡಿದ್ದಲ್ಲೋ. ದಬ ದಬ. ಇವ್ರೊಂದು ಹಾಡ ಹಾಡಿದಾರು, ಅದನ್ನ ಹಾಡತ್ತಾಳ ಆಕಿ. ಅದಕ್ಕೆ ಅದು ಬರುವಾತ ಹಂಗ. ಏನು ಹಾಡ್ರಿ?
ಕಡೆ ಹಾಡಿಲ್ಲ.
ಹ್ಞೂ,
ಹಂಗ ಸುಮ್ಮನೆ.
ಏನಂದಿ?
ಮಧು ಮಧು ಮಾತಾಡು, ಮಾವಿನ ಗಿಡಕ್ಕೆ ಜೊತಾಡು ಅನ್ನಿ.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಹ್ಞೂ
ಹ್ಮ್.
ಭಾರಿ ಬಿಡುವ.
ಹ್ಮ್.
ನಮ್ಮ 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 ಅಯ್ಯಯ್ಯೋ, ಇವತ್ತಿನ ವಿಡಿಯೋ ಅರ್ಧ ಎಲ್ಲ ನಿಂದ ಐತಿ ಗುಡ್ಡ ಮಧು. ಇವತ್ತು ಎಲ್ಲ ಬರೀ ನಿಂದ. ಹ್ಞೂ, ಕೊಡಪ್ಪ, ಹಾಕಿ ಹಾಕ್ತಾರ.
ಹ್ಮ್, ಹೋಗೋಣ. ಯಾವಾಗ ಹೋಗೋಣ? 3:30ಗೆ ಹೋಗೋದು.
ರೋಡ್ ಕಾದ್ ಬರೋದ.
ರೋಡ್ ಕಾದ ಅಂಗಡಿ ತೆಗ್ ನಿತ್ತ ಅಕ್ಕನ ಕರ್ಕೊಂಡ ಬರೋದು.
ಹ್ಞೂ, ಸಾಲ್ ಬಿಡುದ್ 4 ಗಂಟೆಗಾದ್ರು ಹೋಗುದು 3:30ಗೆ. ಹ್ಞೂ, ನಿಂಗು.
ಅರ್ಧ ತಾಸು ಅಂಗಡಿ ತೆಗ್ ನಿಲ್ಲೋದು.
ಹ್ಞೂ,
ನಿತ್ತು.
ಮುನ್ಸಿಪೇಟರ್ಲ ಇವ್ರು ಕಸ ಹುಡುಗಿ ರೋಡೆಲ್ಲ ಕ್ಲೀನ್ ಮಾಡಿ ಬರ್ಬೇಕು. ಪಾಪ ಕೆಲಸ ಭಾಳ ಐತಿ ಇವ್ರದ ಹಾದ್ಲಿ ಅದ. ಮದ ಮಲ ನಿಮ್ದ ಹಾದಿಲ್ಲ ಅದ. ರಿಪೀಟ್.
ಇದು ಜೋಜೋ ಮಾಡೋನು.
ಹ್ಞೂ, ಮದು ಏನಂತ ಪಪ್ಪ ನಿಂಗ? ಬಡ್ಡಿ ಮಗ ಅಂದಲ್ಲ. ಹ್ಞೂ, ರಿಪೀಟ್.
ಬದಿಕೆ ಮಗನೇ.
ಬಡ್ಡಿ ಆಡ್ತೀರಿ ನೀವ?
ಅಸಲಾತು ಅಸಲ್.
ಅದ್ಯಾಂತ ಹೊಸಾದ?
ಒಯ್ದಿ ಆಗ್ತದ.
ಹ್ಞೂ, ಬಡ್ಡಿ ಮಗ ಅಂತ ಮತ್ತೆ ಬಡ್ಡಿ ಆಡ್ರನ ಬಡ್ಡಿ ಮಗ ಆತ ಅನ್ಸೋತ ಆಕಿ. ನೀ ಬಡ್ಡಿನ ಆಡೋದಿಲ್ಲ ನೆಟಗ, ನಿನಗ ರಾಕಿರೋದಿಲ್ಲ ನೆಟಗ ಕಿಸದಾಗ ಬಡ್ದು ಹುಡ್ಕ್ಯಾಡ್ರಿ ಒಂದೊಂದ್ಸಲ. ಏನು ಗೊತ್ತಿಲ್ದ ಏನು ಬಡ್ಡಿ ಗಿಡ್ಡಿ ಆಡತ್ತೀರ? ಬಡ್ಡಿ ಆಡತ್ತಾರ ನೋಡ್ರಿ ಗಾಯ್ಸ್. ಯಾರ್ಯಾರು ಪೊಲೀಸರು ಇದ್ರ ನೋಡ್ರಿ, ಇವ್ರನ್ನ ತಗೊಂಡ್ ಹೋಗ್ರಿ.
ಸೈಲೆಂಟ್. ಪೊಲೀಸ್ರಂದ್ರ ಎಲ್ಲ ಕಡ್ಸಿನೂ ತಣ್ಣಗೆ ಆಕತಿ. ನ್ಯಾಟ್ಗೆ ಇವ್ರ ತೆಕ್ಕಗ ರಾಕಿ ಇರ್ದಿಲ್ಲ ಬಿಡ್ರಿ ಈಗ. ಸುಮ್ಮ ಹೇಳ್ತಾರೆ, ಬಡ್ಡಿ ಮಗ ಬಡ್ಡಿ ಆಡಿ ನಾನೇ ಸುಮ್ಮನೆ ಅಂದೆ.
ಸುಲಿ ಸುಲಿ, ಶೇಂಗಾ ಅಲ್ಲ ಅದ ಹಂಗ ಬಿಡಿಯಾಕ ಶೇಂಗಾ ಅದ, ಅವ್ರಿಕಾಯಿ ಅವು.
ನಿಂದ ಇಟ ಸಾಕ ಇವ? ಇವು ಇನ್ನೊಂದ್ಸಲ ಮಾಡುವಕ್ಕಲ್ಲ. ಇವಾಗ ಮೆಂತೆ ಪಲ್ಯ ಸುಲಿದ ಅದನ್ನ.
ಸುರಿದಲ್ಲ, ಅದನ್ನು ಸೋಸೋದು ಅದು.
ಹ್ಞೂ, ತೋರ್ಸು. ನನಗೆ ಗೊತ್ತಿಲ್ಲ ಹೆಂಗೆ. ಪಾಪ ಇವರಿಗೆಲ್ಲ ಗೊತ್ತೈತಿ. ಪಾಪ ದಿನ ಅಡ್ಗೆ ಮಾಡ್ತಾರೇನು? ದಿನ ಅಡ್ಗೆ ಮಾಡ್ತೀಯ?
ಇಲ್ಲ.
ಮತ್ತು ನಾನು ಸುಲಿದೀನಿ.
ಚಲ್ತಿ ಮಧು.
ಅವ್ರಿಕ ಸುಲಿದ್ಲೆ ಮತ್ತು ಅದ ಬಾಯಾಗ ಬತ್ ನನಗೆ. ಮೆಂತೆ ಪಲ್ಯ ನಾನು ಸುಲಿದತ್ತ ಸುಲಿತಾರ, ಅದನ್ನ ಸೋಸ್ತಾರ ಅಲ್ಲ. ಮಧು, ಮಧು, ನೀ ಹೆಂಗೆ ಚೆಲ್ರಿ ಹೆಂಗೆ? ಏಯ್ ಏಯ್ ಗುಂಡ ಮಧು. ಹ್ಞೂ, ಹಾಕಿ ತುಂಬ ತುಂಬ ಹೋಗಿ ಇಟ್ಟು ಬರೋಗ್ ಚಿನ್ನ, ಇಟ್ಟು ಬರೋಗ್ ಮನ್ಯಾಗ ಇಟ್ಟು ಬಾರ. ಬಾಯ್, ಹೋಗಾರ ಹೋಗ್ಲಾ. ಹಾಂ, ಏನು ಮಾಡ್ತಾನ ಪಪ್ಪ? ಹ್ಞೂ. ನೋಡ್ರಿ ಅದು ಗೈಸ್, ಟೇಬಲ್ ಟೆಪಿ. ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಒಂದು ಚೆನ್ನ ಅಡ್ಡಿ. ಹೌದು ಹೌದು ಹೌದು. ಅಯ್ಯ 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 ಅಯ್ಯ.
ಭಾರಿ ಡ್ಯಾನ್ಸ್ ಐತ್ರಿ.
ಭಾರಿ ಸೋಗ್, ಭಾಳ ಕಟ್ ಸೋಗು. ಹ್ಞೂ, ಹೋಗು. ಪಪ್ಪ ಮುಚ್ಕೋತಾನು ನೋಡು, ಹುಡ್ಕ್ಯಾಡು. ಹೇಳ್ದನ್ ಪಪ್ಪ. ಹ್ಞೂ, ಹೋಗು, ಹುಡ್ಕೋಗು. ಎಲ್ಲಿ ಗಾಡಿ ಬಿಡ್ಯಾಗ?
ಭಾಳ ಕೆಟ್ಟ ಹೊಡಿ ಬಂದಿವ. Good good good. ದಬಕ್ಕನೆ ಬಿದ್ದೆ ಅಂದ್ರೆ ಗುಡ್ಡಂದ್ರು. ಡಬಲ್ ಡಬಲ್, ಹಾ, ಡಬಲ್ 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 ಮಧು, ಡಬಲ್ ಡಬಲ್.
ಇವನ ಆಮ್ಯಾಲ ಹತ್ತು ಹತ್ತು ಮ್ಯಾಲ ಹತ್ತು ಹತ್ತು. ಸಾಕು ಸಾಕು, ಮಾತು ಓಡ್ತಾರ.
ಅಲ್ಲಿ ದಾನ ಹೋಗ, ಅಲ್ಲಿ ದಾನ ಹೋಗಿ ಮದ ಬಂದು ಹಂಗಾಶೆ ಮುಚ್ಕೊಂಡ ನೋಡಲ್ಲಿ ಮದ.
ಬಾಯ್ ಬಾಯ್.
ಇವತ್ತಿನ ವಿಡಿಯೋ ಇಷ್ಟಿತ್ತು ರೀ ಗೈಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅಂದ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಲಿ ನಡೀಲಿ, ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀವಿ ಗಾಯ್ಸ್. ಬಾಯ್. ಹಾಯ್ ಅಲ್ಲ, ಬಾಯ್ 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 ಗಾಯ್ಸ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗಾಯ್ಸ್, ಪ್ಲೀಸ್.